ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ MAHACHANDRA YouTube channel. ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾನು ನಿಮಗೆ ತಂದಿರತಕ್ಕಂಥ ಮಾಹಿತಿ ಏನಪ್ಪ ಅಂತಂದರೆ, ಈಗ 7ನೇ ವೇತನ ಆಯೋಗ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿರೋದ್ರಿಂದ ಈಗ ಮುಖ್ಯಮಂತ್ರಿ CM Siddaramaiah ಅವರು ಈಗ ಆದಷ್ಟು ಬೇಗ ಅದರ ಬಗ್ಗೆ ಆದೇಶವನ್ನು ಹೊರಡಿಸೋದಕ್ಕೆ ತಯಾರಿಯನ್ನು ನಡೆಸ್ತಾ ಇದ್ದಾರೆ. ಆದರೆ ಈಗ 7ನೇ ವೇತನ ಆಯೋಗ ಸಲ್ಲಿಸಿರ್ತಕ್ಕಂಥ ಈ ವರದಿಗಳ ಪ್ರಕಾರ ಹೋದರೆ ಈಗ ಯಾರ್ಯಾರಿಗೆ ಎಷ್ಟು ಸಂಬಳ ಹೆಚ್ಚಾಗಬಹುದು, ಸೊ ಇದ್ರ ಬಗ್ಗೆ ಒಂದು ಡೀಟೇಲ್ಸ್ನ ನಾನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಮಾಡಬೇಕಾದಿಷ್ಟೇ, ವಿಡಿಯೋ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದೇ ರೀತಿ ಸರ್ಕಾರಿ ನೌಕರಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳು, ಸರ್ಕಾರಿ ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳು, ವಿದ್ಯಾರ್ಥಿ ವೇತನಗಳು ಹಾಗೂ ಶೈಕ್ಷಣಿಕ ಮಾಹಿತಿಗಳ ಬಗ್ಗೆ ನಾನು ಈ ಚಾನಲ್ನಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನೀವು ಮಿಸ್ ಮಾಡದೆ ನೋಡ್ಬೋದು ಸ್ನೇಹಿತರೆ. ಸೊ ಬನ್ನಿ, ಆಗಿದ್ದರೆ ಈಗ 7th pay commission basic salary increment details ಅಂದರೆ ಸರ್ಕಾರಿ ನೌಕರರ ಸಂಬಳ ಯಾರ್ಯಾರಿಗೆ ಎಷ್ಟೆಷ್ಟು ಹೆಚ್ಚಾಗಲಿದೆ ಅನ್ನೋದ್ರ ಬಗ್ಗೆ ಈಗ ಮಾಹಿತಿನ ತಿಳಿಸ್ಕೊಡ್ತೀನಿ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಅನೇಕ ದಿನಗಳ ಬೇಡಿಕೆಯಾದ 7ನೇ ವೇತನ ಆಯೋಗ ಇನ್ನೇನು ಕೆಲವೇ ದಿನಗಳಲ್ಲಿ ಜಾರಿಯಾಗಲಿದ್ದು, ಜಾರಿಯಾದ ಬಳಿಕ ಯಾವ ಯಾವ ನೌಕರರ ಮೂಲ ವೇತನ ಎಷ್ಟೆಷ್ಟು ಹೆಚ್ಚಾಗಲಿದೆ ಅನ್ನೋದ್ರ ಮಾಹಿತಿ ಈ ವಿಡಿಯೋನಲ್ಲಿರ್ತಕ್ಕಂಥದ್ದು. ಸೊ ಹಾಗೆ ನೋಡ್ತಾ ಹೋದರೆ ನೋಡಿ, ಕರ್ನಾಟಕ ಸರ್ಕಾರಿ ನೌಕರರ ಅನೇಕ ದಿನಗಳ ಬಹು ಬೇಡಿಕೆ ಇದು, ಅದು 7ನೇ ವೇತನ ಸ್ನೇಹಿತರೆ. ನೋಡಿ, ಈ ವರದಿಯ ಬಗ್ಗೆ ಶೀಘ್ರವೇ ನಿರ್ಧಾರ ಕೈಗೊಳ್ಳಲಾಗುವುದೆಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. 7ನೇ ವೇತನ ಆಯೋಗದ ವರದಿಯಲ್ಲಿ ಏನೆಲ್ಲ ಬದಲಾವಣೆಗಳಿವೆ, ನೌಕರರ ಮೂಲ ವೇತನ ಎಷ್ಟು ಹೆಚ್ಚಾಗಲಿದೆ ಎಂಬ ಬಗ್ಗೆ ಈಗ ನೋಡಿ ಮಾಹಿತಿ ನೋಡೋಣ. ನೋಡಿ, ಮೊದಲಿಗೆ ಲೋಕಸಭಾ ಚುನಾವಣೆಯ ನೀತಿ ಸಂಹಿತೆ ಜಾರಿಯಾಗುವ ಮೊದಲೇ ಮಾಜಿ ಮುಖ್ಯಮಂತ್ರಿ ಕೆ ಸುಧಾಕರ್ ರಾವ್ ನೇತೃತ್ವದ ಆಯೋಗವು ವರದಿ ಸಲ್ಲಿಸಿದ್ದು, ಸರ್ಕಾರಿ ನೌಕರರ ಮೂಲ ವೇತನದಲ್ಲಿ 27.5% ಹೆಚ್ಚಾಗಲಿದೆ ಎಂದು ಘೋಷಿಸಿದೆ. ಇದರ ಜೊತೆಗೆ ಬೇಸಿಕ್ ಸ್ಯಾಲರಿ ನೋಡಿ 17,000 ಇರ್ತಕ್ಕಂಥದ್ದು ಈಗ 27,000 ರೂಪಾಯಿವರೆಗೆ ಏರಿಕೆಯಾಗಲಿದ್ದು, ನೌಕರರ ಮುಖದಲ್ಲಿ ಇದು ಮಂದಹಾಸವನ್ನು ಮೂಡಿಸಿರ್ತಕ್ಕಂಥದ್ದಂತೂ ಸತ್ಯ. ಹಾಗೆ ಮೊದಲ ಬೇಸಿಕ್ ಸ್ಯಾಲರಿಯಲ್ಲಿ ಎಷ್ಟು ಹೆಚ್ಚಳ ಆಗಲಿದೆ ಅಂತಂದರೆ ನೋಡಿ, 7ನೇ ವೇತನ ಆಯೋಗದ ಹೊಸ ವರದಿ ಪ್ರಕಾರ ಸರ್ಕಾರಿ ನೌಕರರ ಹಳೆಯ ಬೇಸಿಕ್ ಸ್ಯಾಲರಿ 20,900 ರೂಪಾಯಿ ಇದ್ದರೆ ಹೊಸ ವರದಿಯ ಪ್ರಕಾರ 33,300 ರೂಪಾಯಿಗೆ ಏರಿಕೆಯಾಗಲಿದೆ. ಅದೇ 40,900 ರೂಪಾಯಿ ಏನಾದ್ರು ಇತ್ತು ಅಂತಂದರೆ ಹೊಸ ವರದಿ ಪ್ರಕಾರ 65,950 ರೂಪಾಯಿಗೆ ಏರಿಕೆಯಾಗಲಿದೆ. ನೌಕರರ ಬೇಸಿಕ್ ಸ್ಯಾಲರಿ 50,150 ರೂಪಾಯಿ ಇದ್ದರೆ ಅದು ಹೊಸ ವೇತನ ಆಯೋಗದ ವರದಿಯ ಪ್ರಕಾರ 79,900 ರೂಪಾಯಿ ಏರಿಕೆಯಾಗಲಿದೆ ಸ್ನೇಹಿತರೆ. ಅದರ ಜೊತೆಗೆ ಹಿರಿಯ ನೌಕರರ ಮೂಲ ವೇತನ ಸದ್ಯಕ್ಕೆ 1,04,600 ರೂಪಾಯಿ ಇದ್ದರೆ ಅದು ಹೊಸ ವೇತನದ ವರದಿಯ ಪ್ರಕಾರ 1,67,200 ರೂಪಾಯಿ ಆಗಲಿದೆ. ಮೂಲ ವೇತನ ಏರಿಕೆ ಆಗುವುದರ ಜೊತೆಗೆ DA ಮತ್ತು IR ಸೇರಿ ನೌಕರರ ವೇತನ ಮತ್ತಷ್ಟು ಏರಿಕೆಯಾಗಲಿದೆ.
ಮೂಲ ವೇತನದ ಜೊತೆಗೆ ಏನೆಲ್ಲ ಬದಲಾವಣೆ ಆಗಲಿವೆ ಅಂತಂದರೆ, 7ನೇ ವೇತನ ಆಯೋಗದ ವರದಿಯಲ್ಲಿ ಮಹಿಳಾ ನೌಕರರು ಮತ್ತು ಪಿಂಚಣಿದಾರರ ನಿಯಮದಲ್ಲಿ ಬದಲಾವಣೆಗೆ ಶಿಫಾರಸು ಮಾಡಲಾಗಿದ್ದು, ಇದರ ಅನ್ವಯ ಮಹಿಳಾ ಸರ್ಕಾರಿ ನೌಕರರು ಕುಟುಂಬ ಪಿಂಚಣಿ ನಾಮನಿರ್ದೇಶನದಲ್ಲಿ ಪತಿಯ ಬದಲು ತಮ್ಮ ಮಕ್ಕಳ ನಾಮನಿರ್ದೇಶನ ಮಾಡಬಹುದೆಂದು ವರದಿಯಲ್ಲಿ ಶಿಫಾರಸು ಮಾಡಲಾಗಿದೆ. ಇದರ ಜೊತೆಗೆ ನೋಡಿ, 70ರಿಂದ 80 ವರ್ಷ ವಯಸ್ಸಿನ ಹಿರಿಯ ಪಿಂಚಣಿದಾರರ ಮೂಲ ಪಿಂಚಣಿ ಮೊತ್ತವು ಶೇಕಡ 10ರಷ್ಟು ಏರಿಕೆಯಾಗಬೇಕೆಂದು ವರದಿಯಲ್ಲಿ ಶಿಫಾರಸನ್ನು ಮಾಡಲಾಗಿದೆ ಸ್ನೇಹಿತರೆ. ಈ ವೇತನ 7ನೇ ವೇತನ ಜಾರಿ ಆದರೆ ಸ್ನೇಹಿತರೆ, ನೀವು ಗಮನಿಸಬೇಕಾದದ್ದು ಏನಂತಂದರೆ ನೋಡಿ, ಕರ್ನಾಟಕ ಸರ್ಕಾರಕ್ಕೆ ವಾರ್ಷಿಕವಾಗಿ 17,440.15 ಕೋಟಿ ಹೆಚ್ಚುವರಿ ಹಣ ವೆಚ್ಚ ಆಗಲಿದೆ ಸ್ನೇಹಿತರೆ. ಇದೆಲ್ಲವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಈಗ 7ನೇ ವೇತನ ಆಯೋಗವನ್ನು ಜಾರಿ ಮಾಡೋದಕ್ಕೆ ಸರ್ಕಾರ ಮುಂದಾಗಿದ್ದು ಸದ್ಯದಲ್ಲೇ ಆಗುತ್ತೆ ಸ್ನೇಹಿತರೆ. ಆದ ತಕ್ಷಣ ನಾನು ಇದೇ ಚಾನಲಲ್ಲಿ ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋಲಿ ನಾನು ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.